ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ದಕ್ಷಿಣ ವಲಯ ಪುರುಷರ ಕಬಡ್ಡಿ ಪಂದ್ಯಾವಳಿಯನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಹಾಗೂ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳು ಮತ್ತು ಶ್ರೀಮತಿ IS Yadawad ಕಾಲೇಜಿನ ಪ್ರಾಂಶುಪಾಲರು ಉಪಸ್ಥಿತರಿದ್ದರು. ಆರು ರಾಜ್ಯಗಳ 131 ವಿಶ್ವವಿದ್ಯಾಲಯಗಳು, 150ಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿ ಹೊನಲು ಬೆಳಕಿನ ಪುರುಷರು ಕಬಡ್ಡಿ ಪಂದ್ಯಾವಳಿಗಳು ರಾಮದುರ್ಗದ ಶ್ರೀಮತಿ IS Yadawad first grade college ಹಾಗೂ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಇವರ ಸಹಯೋಗದಲ್ಲಿ ನಡೆಯುತ್ತಿವೆ. ವರದಿ ನೂರಕ್ಕೋಜಿ, ಕಬೀರ್ ಕನ್ನಡ ನ್ಯೂಸ್, ರಾಮದುರ್ಗ.
ಆಗಿರತಕ್ಕಂಥ ಪ್ರೊಫೆಸರ್ ತ್ಯಾಗರಾಜರವರ ಸಮ್ಮುಖದಲ್ಲಿ ಈ ಒಂದು ಬೃಹತ್ ಕ್ರೀಡಾಕೂಟವನ್ನು ಜ್ಯೋತಿ ಬೆಳಗಿಸುವುದರೊಂದಿಗೆ ವಿದ್ಯುಕ್ತವಾಗಿ ಈಗ ಚಾಲನೆಯನ್ನ ನೀಡ್ತಾ ಇದ್ದೇವೆ. ಸುಮಾರು 130ಕ್ಕಿಂತಲೂ ಹೆಚ್ಚು ವಿಶ್ವವಿದ್ಯಾಲಯಗಳು, 2000ಕ್ಕಿಂತಲೂ ಹೆಚ್ಚು ಕ್ರೀಡಾಪಟುಗಳು ಇವತ್ತು ರಾಮದುರ್ಗಿನ ಮಣ್ಣಿನಲ್ಲಿ ತಮ್ಮ ಚಾಕಚಕ್ಯತೆಯನ್ನು ತೋರಿಸ್ತಕ್ಕಂತಹ ಈ ಒಂದು ಸುವರ್ಣಾವಕಾಶವನ್ನು
ದಕ್ಷಿಣ ವಿಭಾಗದ ಅಂತರ ವಿಶ್ವವಿದ್ಯಾಲಯ ಕಬಡ್ಡಿ ಪುರುಷರ ಕಬಡ್ಡಿ ಪಂದ್ಯಾವಳಿಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕರು, ಆತ್ಮೀಯರು, ಸರ್ಕಾರದ ಮುಖ್ಯ ಸಚೇತಕರು ಆಗಿರ್ತಕ್ಕಂಥ ಶ್ರೀ ಅಶೋಕ್ ಪಟ್ಟಣ್ ಅವರೇ, ಕುಲಪತಿಗಳಾಗಿರ್ತಕ್ಕಂಥ ಶ್ರೀ ತ್ಯಾಗರಾಜ್ ಅವರೇ, ಪ್ರೊಫೆಸರ್ ತ್ಯಾಗರಾಜ್ ಅವರೇ, ಏಕಲವ್ಯ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಶಿವಾನಂದ್ ಅವರೇ, ಜಂಟಿ ಕಾಲೇಜ್ ಶಿಕ್ಷಣ ಇಲಾಖೆಯ ಜಂಟಿ ನಿರ್ದೇಶಕರಾಗಿರ್ತಕ್ಕಂಥ ಪ್ರೊಫೆಸರ್ ಕರೀಮುನ್ನೀಸಾ ಸಾಯದ್ ಅವರೇ, ಡಾಕ್ಟರ್ ಜಗದೀಶ್ ಅವರೇ, ಶರವಣ ಅವರೇ, ಪ್ರಾಂಶುಪಾಲರಾಗಿರ್ತಕ್ಕಂಥ ಡಾಕ್ಟರ್ ಕಮಟಿಗಿ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಆಹ್ವಾನಿತರೇ, ಇಲ್ಲಿ ಸುಮಾರು 131 ವಿಶ್ವವಿದ್ಯಾಲಯಗಳಿಂದ ಬಂದಿರತಕ್ಕಂಥ ಎಲ್ಲ ಯುವ ಕ್ರೀಡಾಪಟುಗಳೇ, ಕಬಡ್ಡಿ ಆಟಗಾರರೇ, ಅವರ ಜೊತೆ ಬಂದಿರತಕ್ಕಂಥ ತರಬೇತುದಾರರೇ, ಇಲ್ಲಿ ಈ ಒಂದು ಕಬಡ್ಡಿ ಪಂದ್ಯಾವಳಿಯನ್ನು ಸುಸೂತ್ರವಾಗಿ ನಿರ್ಣಯ ಮಾಡಲಿಕ್ಕೆ ಬಂದಿರತಕ್ಕಂಥ ಎಲ್ಲ ರೆಫರೀಸ್ ಅವರೇ, ರಾಮದುರ್ಗ ಪಟ್ಟಣದ ಮತ್ತು ತಾಲೂಕಿನ ಎಲ್ಲ ಆತ್ಮೀಯ ಬಂಧುಗಳೇ, ಸ್ನೇಹಿತರೇ ಮತ್ತು ಮಾಧ್ಯಮ ಮಿತ್ರರೇ, Kabaddi is a A native sport of our culture. And now internationally also Kabaddi is being played and various other countries have picked up this game. And as you observe, during the Pro Kabaddi tournaments, so many foreign players are all participating in these tournaments, and it's really surprising that how well they have picked this sport and how our native game of Kabaddi has become so popular worldwide. So I wish you all the best and you have an eventful 4 days of stay. I was inquiring with the Vice Chancellor about the arrangements. I think our Honorable MLA from the local constituency, Ramdurga, he himself is a very good organizer. He is known for his organizing skills. I think he has done a wonderful job by organizing this tournament in a very professional way. I wish you all the best and I wish you all a wonderful Kabaddi game to happen, and the best team is best teams, four best teams are going to be selected, and I think we have a referee from the inter-universities.
Joint director ಆದ ಕರಿಮುನ್ನೀಸಾ ಸೈಯದ್ ಅವರೇ, ಜಗದೀಶ್ ಅವರೇ, ಕೆ.ಎಂ. ಸರವಣ್ ಅವರೇ, ಎಂ.ಡಿ. ಕಮತ್ಗಿ ಅವರೇ ಮತ್ತು ಕಾಲೇಜಿನ ಎಲ್ಲ ಆಡಳಿತ ಮಂಡಳಿಗಳೇ ಮತ್ತು ನೆರೆದಿರ್ತಕ್ಕಂಥ ಸ್ನೇಹಿತರೇ ಮತ್ತು ಕ್ರೀಡಾಪಟುಗಳೇ, ನಮಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದರೆ 131 ವಿಶ್ವವಿದ್ಯಾಲಯಗಳು ಈ ಕ್ರೀಡಾ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದೆ. ವಿಶೇಷವಾಗಿ ಕರ್ನಾಟಕ, ಆಂಧ್ರ ಪ್ರದೇಶ, ಕೇರಳ, ತಮಿಳುನಾಡು, ತೆಲಂಗಾಣ ಹಾಗೂ ಪಾಂಡಿಚೇರಿ ರಾಜ್ಯದ 131 ವಿಶ್ವವಿದ್ಯಾಲಯದ ಕ್ರೀಡಾಪಟುಗಳು ಈ ದಿನ ಬಂದು ಈ ದಿನ ಕ್ರೀಡಾ ಒಳಗೆ ಭಾಗವಹಿಸ್ತಾ ಇದ್ದಾರೆ. ನಮಗೆ ರಾಮದುರ್ಗ ಜನತೆಯ ಪರವಾಗಿ ಅವರಿಗೆಲ್ಲ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಮತ್ತು ಸುಮಾರು 800 ಜನಕ್ಕೆ ಕೂತ್ಕೊಳ್ಳುವಂಥದ್ದು ಸುಸಜ್ಜಿತವಾದ ಗ್ಯಾಲರಿಗಳು ಕೂಡ ಮಾಡಿದ್ದೀವಿ. ಆಮೇಲೆ ಸುಮಾರು 60 ಜನ ಜಡ್ಜಸ್ ಕರ್ಸಿದ್ವಿ. ಥ್ರೂಔಟ್ ಸ್ಟೇಟ್ ಜಡ್ಜಸ್ ಯಾರು ಇದ್ದಾರೆ ಕಬಡ್ಡಿಗೆ ತರಬೇತಿದಾರರು ಮತ್ತು ಕ್ರೀಡಾಪಟುಗಳನ್ನ ನಾವು ಕರೆಸಿದ್ದೀವಿ. ಮತ್ತು ತಾಲೂಕಿಗೆ ಹೊಸದಾಗಿ 40, ಒಂದು ನಿಮಿಷ.
On court number 4, next match, match number 55, Karnataka State Law University Hubli versus Andhra University Visakhapatnam. Match number 19, sorry, match number 55, on court number 4, Karnataka State Law University Hubli versus Andhra University Visakhapatnam.
ಹಲೋ ಸಂಜೀವ್, ಸಂಜೀವ್ ಎಲ್ಲಿದ್ರು ಪ್ರಚಾರಕರ ಬಳಿ ಬನ್ನಿ. ಸಂಜೀವ್ರವರೇ, ಕಣವನ್ನು ಸಿದ್ಧಪಡಿಸ್ತಕ್ಕಂಥ ಸಂಜೀವ್ರವರು ಎಲ್ಲಿದ್ದರು? ಬಸವರಾಜಿ.
David to be University, Bangalore. This is also last and final call for you. Saragawa Academy of Higher Education, Coimbatore versus Chris Deemed to be University, Bengaluru. But team, please come to the ground on court number 2. On court number 3, match number 37, AMET Deemed to be University, Kanpur versus University of Hyderabad.
I would like to request Honorable Ashok Pattan sir to address the gathering. Thank you, sir.
Stand ತೊಗೊಂಬಾ, ನಾ ಬ್ಯಾಗ ನಾ ಕೈಯಾಗ ಕೊಡ, ನಾ ಇಲ್ಲೇ ಇಲ್ಲೇ ಎಲ್ಲಾರ ಇಟ್ಟಿರ್ತೀನಿ.